ನಮಸ್ಕಾರ ಸ್ನೇಹಿತರೆ, ಕನ್ನಡ ಚಿತ್ರರಂಗ ಒಂದು ದೊಡ್ಡ ಆಲದ ಮರವನ್ನ ಕಳೆದುಕೊಂಡಿದೆ. ಕೋಟ್ಯಾಂತರ ಜನರನ್ನ ತಮ್ಮ ನಟನೆಯಿಂದ, ತಮ್ಮ ಸೌಂದರ್ಯದಿಂದ ಮಂತ್ರಮುಗ್ಧರನ್ನಾಗಿಸಿದ್ದ ಅಭಿನಯ ಸರಸ್ವತಿ ಬಿ ಸರೋಜಾ ದೇವಿಯವರು ನಮ್ಮನ್ನೆಲ್ಲ ಬಿಟ್ಟು ಭಾರತ ಲೋಕಕ್ಕೆ ಪಯಣಿಸಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸೋಣ. ಆದರೆ ಅವರ ಸಾವಿನ ಜೊತೆಗೆ ಒಂದು ದೊಡ್ಡ ಪ್ರಶ್ನೆ ಗೆದ್ದಿದೆ. ಇಡೀ ದಕ್ಷಿಣ ಭಾರತವನ್ನೇ ಆಳಿದ ಈ ಮಹಾನಟಿ ತಮ್ಮ ಜೀವಿತಾವಧಿಯಲ್ಲಿ ಮಾಡಿದ ಒಟ್ಟು ಆಸ್ತಿ ಎಷ್ಟು ಕೋಟಿ ಗೊತ್ತಾ? ಕೇಳಿದ್ರೆ ನಿಜವಾಗ್ಲೂ ನಿಮ್ಮ ತಲೆ ತಿರುಗುತ್ತೆ. ಐದು ನೂರು ಕೋಟಿನ, ಆರುನೂರು ಕೋಟಿನ ಅಥವಾ ಅದಕ್ಕಿಂತ ಜಾಸ್ತಿನಾ? ಅವರ ಸಾವಿನ ನಂತರ ಈಗ ಆ ಆಸ್ತಿಯ ವಿಲ್ ಕೂಡ ಹೊರಬಂದಿದೆ. ಆ ನೂರಾರು ಕೋಟಿ ಆಸ್ತಿ ಈಗ ಯಾರ ಪಾಲಾಗಲಿದೆ? ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ಜೀವನದ ಒಂದು ಕೊನೆಯ ಆಸೆ ಮಾತ್ರ ಈಡೇರಲೇ ಇಲ್ಲ. ಯಾಕೆ? ಬನ್ನಿ ಈ ವಿಡಿಯೋದಲ್ಲಿ ಈ ಎಲ್ಲಾ ರಹಸ್ಯಗಳನ್ನ ಒಂದೊಂದಾಗಿಯೇ ಬಿಡಿಸಿ ನೋಡೋಣ. ಮೊದಲನೇದಾಗಿ, ಸರೋಜಾ ದೇವಿಯವರ ಶ್ರೀಮಂತಿಕೆಯನ್ನ ಅರ್ಥ ಮಾಡಿಕೊಳ್ಳೋಕೆ ನಾವು ಅರವತ್ತು ಎಪ್ಪತ್ತರ ದಶಕಕ್ಕೆ ಹೋಗ್ಬೇಕು. ಆ ಕಾಲದಲ್ಲೇ ಒಂದು ಸಿನಿಮಾಗೆ ಆರು ಲಕ್ಷ ರೂಪಾಯಿ ಸಂಭಾವನೆ ಪಡೆದಿದ್ದ ಏಕೈಕ ನಟಿ ಅಂದ್ರೆ ಅದು ನಮ್ಮ ಸರೋಜಾ ದೇವಿಯವರು. ಇವತ್ತಿನ ಲೆಕ್ಕಕ್ಕೆ ಕೋಟಿ ಕೋಟಿ ರೂಪಾಯಿ. ಆಗ ಹತ್ತು ಗ್ರಾಂ ಚಿನ್ನದ ಬೆಲೆ ಕೇವಲ ನೂರರಿಂದ ಇನ್ನೂರು ರೂಪಾಯಿ ಇತ್ತು. ಒಂದು ತರ್ಟಿ ಫೋರ್ಟಿ ಸೈಟಿಗೆ ಮೂರ್ನಾಲ್ಕು ಸಾವಿರ ರೂಪಾಯಿ ಇತ್ತು. ನೀವೇ ಯೋಚನೆ ಮಾಡಿ, ಆಗ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಿದ್ದ ಸರೋಜಾ ದೇವಿ ಎಷ್ಟು ದೊಡ್ಡ ಮಟ್ಟದಲ್ಲಿ ಹೂಡಿಕೆ ಮಾಡಿರಬಹುದು ಅಂತ. ಹಿರಿಯ ನಟಿ ಜಯಮಾಲಾ ಅವರು ಒಂದು ಕಡೆ ಹೇಳ್ತಾರೆ, ಆ ಕಾಲದಲ್ಲಿ ಚಿನ್ನದ ಅಂಗಡಿಯವರೇ ಸ್ಟುಡಿಯೋಗೆ ಬಂದು ಸರೋಜಮ್ಮನವರಿಗೆ ಒಡವೆಗಳನ್ನ ತೋರಿಸಿ ಮಾರ್ತಾಗಿದ್ರಂತೆ. ಅವರು ಸಿನಿಮಾಗಳಲ್ಲಿ ಹಾಕುತ್ತಿದ್ದೆಲ್ಲ ಬಹುತೇಕ ಅಸಲಿ ಬಂಗಾರದ ಆಭರಣಗಳು ಅಂತ. ಅಷ್ಟೇ ಅಲ್ಲ, ಅವರ ಮನೆಯ ಐಷಾರಾಮಿ ಜೀವನದ ಬಗ್ಗೆ ಕೇಳಿದ್ರೆ ನೀವು ದಂಗಾಗ್ತೀರಾ. ನಿರ್ಮಾಪಕ ರಾಜೇಂದ್ರ ಸಿಂಗ್ ಬಾಬು ಅವರ ಪ್ರಕಾರ ಆ ಕಾಲದಲ್ಲೇ ಅವರ ಬಳಿ ಶೆವರ್ಲಿ ಇಂಪಾಲಾ ಅನ್ನೋ ವಿದೇಶಿ ಕಾರಿತ್ತು. ಎಲ್ಲಕ್ಕಿಂತ ಶಾಕಿಂಗ್ ಅಂದ್ರೆ ಅವರ ಮನೆಯ ಬಾತ್ರೂಮ್ನಲ್ಲಿ ಬೆಳ್ಳಿಯ ಬಕೆಟ್, ಬೆಳ್ಳಿಯ ಚೊಂಬುಗಳನ್ನ ಬಳಸ್ತಾ ಇದ್ರಂತೆ. ನಟ ಜಗ್ಗೇಶ್ ಅವರಿಗೂ ನೀವು ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡಿ ಒಳ್ಳೇದಾಗುತ್ತೆ ಅಂತ ಸಲಹೆ ಕೊಟ್ಟಿದ್ರಂತೆ. ಇದು ಅವರ ಶ್ರೀಮಂತಿಕೆಯ ಒಂದು ಸಣ್ಣ ಝಲಕಷ್ಟೇ. ಹಾಗಾದ್ರೆ ಅವರ ನಿಜವಾದ ಆಸ್ತಿಗೆಷ್ಟು? ಬನ್ನಿ ಲೆಕ್ಕ ಹಾಕೋಣ. ಹಿರಿಯ ನಿರ್ದೇಶಕ ಎಚ್ ಆರ್ ಭಾರ್ಗವ ಅವರ ಪ್ರಕಾರ ಬೆಂಗಳೂರಿನ ಪ್ರೆಸ್ಟೀಜಿಯಸ್ ಏರಿಯಾಗಳಾದ ಸದಾಶಿವನಗರದಲ್ಲಿ ಒಂದು ಬಂಗಲೆಗಿದೆ, ಮಲ್ಲೇಶ್ವರಂನಲ್ಲಿ ಒಂದು ಮನೆ, ಚೆನ್ನೈನಲ್ಲಿ ಒಂದು ಮನೆಯಿದೆ. ಅಷ್ಟೇ ಅಲ್ಲ, ಹುಟ್ಟೂರಾದ ದಶಾವರ ಗ್ರಾಮದಲ್ಲಿ ಮನೆ, ತೋಟ, ಗದ್ದೆಯಂತಾನೂ ಇದೆ. ಇನ್ನೂ ಕೆಲವರ ಪ್ರಕಾರ ಬೆಂಗಳೂರಿನ ಡಿವಿಜಿ ರೋಡ್ನಲ್ಲಿ ಒಂದು ಹೋಟೆಲ್, ಚೆನ್ನೈನಲ್ಲೂ ಹೋಟೆಲ್ ವ್ಯವಹಾರ ಇತ್ತು ಅಂತ ಹೇಳ್ತಾರೆ. ಇದೆಲ್ಲವನ್ನ ಒಟ್ಟು ಸೇರಿಸಿದ್ರೆ ಅವರ ಆಸ್ತಿ ಮೌಲ್ಯ ಎಷ್ಟು ಕೋಟಿ ಆಗಬಹುದು?
ಹಿರಿಯ ಪತ್ರಕರ್ತರಾದ ಕೆಜೆ ಕುಮಾರ್ ಅವರ ಪ್ರಕಾರ ಸರೋಜಾದೇವಿಯವರ ಆಸ್ತಿ ಮೌಲ್ಯ ಕಮ್ಮಿ ಅಂದ್ರೂ ಐದು ನೂರು ಕೋಟಿ ರೂಪಾಯಿ ದಾಟುತ್ತೆ. ರಾಮನಗರದ ಹತ್ತಿರವೇ ಅವರಿಗೆ ಎಪ್ಪತ್ತು ಎಕರೆ ಜಮೀನಿದೆ. ಇವತ್ತಿನ ಬೆಲೆಗೆ ಅದರ ಮೌಲ್ಯವೇ ನೂರಾರು ಕೋಟಿ ಆಗುತ್ತೆ. ಅವರ ಹತ್ತಿರ ಇರೋ ಚಿನ್ನ ವಜ್ರಗಳಿಗೆ ಲೆಕ್ಕವೇ ಇಲ್ಲ. ಅವರಷ್ಟು ಆಸ್ತಿ ಇರೋ ನಟಿ ದಕ್ಷಿಣ ಭಾರತದಲ್ಲೇ ಬೇರೆ ಯಾರೂ ಇಲ್ಲ ಅಂತ ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಇನ್ನೂ ಕೆಲವು ವೆಬ್ಸೈಟ್ಗಳು ಅವರ ಆಸ್ತಿಯನ್ನ ಆರುನೂರು ಎಂಬತ್ತು ಕೋಟಿ ಅಂದ್ರೆ ಸುಮಾರು ಎಂಬತ್ತೊಂದು ಮಿಲಿಯನ್ ಡಾಲರ್ ಅಂತ ಅಂದಾಜಿಸಿವೆ. ಅವರ ಶ್ರೀಮಂತಿಕೆ ನೋಡಿ ರೆಬೆಲ್ ಸ್ಟಾರ್ ಅಂಬರೀಷ್ ಅವರು ತಮಾಷೆಗೆ ಇಷ್ಟೆಲ್ಲ ಆಸ್ತಿ ನಿಮ್ಗ್ಯಾಕೆ, ನನ್ನನ್ನೇ ದತ್ತು ತಗೊಂಬಿಡಿ ಅಂತ ಕಾಲೆಳಿತಾ ಇದ್ರಂತೆ. ಹಾಗೆಯೇ ಆಕ್ಷನ್ ಕಿಂಗ್ ಅರ್ಜುನ್ ಸರ್ಜಾ ಅವರನ್ನ ಮಗ ಅಂತ ಕರಿತಿದ್ದ ಸರೋಜಾದೇವಿ ಅವರಿಗೆ ಮಗ ಅಂತೀರಾ, ಹಾಗಾದ್ರೆ ಆಸ್ತಿಯಲ್ಲಿ ಪಾಲು ಕೊಡ್ಬೇಕು ಅಂತ ತಮಾಷೆ ಮಾಡ್ತಿದ್ರಂತೆ. ಆದ್ರೆ ಇಷ್ಟೆಲ್ಲ ಸಂಪತ್ತು ಯಶಸ್ಸು ಇದ್ದರೂ ಸರೋಜಾ ದೇವಿಯವರ ಮನಸ್ಸಲ್ಲಿ ಒಂದು ದೊಡ್ಡ ನೋವಿತ್ತು, ಒಂದು ಕೊನೆಯ ಆಸೆಗಿತ್ತು. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲೇ ಅವರ ಪತಿ ಶ್ರೀ ಹರ್ಷ ಅವರು ನಿಧನರಾದ್ರು. ಅವರನ್ನ ಬೆಂಗಳೂರಿನ ಕೋಡಿಗೆಹಳ್ಳಿಯಲ್ಲಿರೋ ತೋಟದಲ್ಲಿ ಮಣ್ಣು ಮಾಡಲಾಗಿತ್ತು. ನನ್ನ ಗಂಡನ ಸಮಾಧಿ ಪಕ್ಕದಲ್ಲೇ ನನ್ನನ್ನೂ ಮಣ್ಣು ಮಾಡಬೇಕು ಅನ್ನೋದು ಸರೋಜಾ ದೇವಿಯವರ ಕೊನೆಯ ಆಸೆಯಾಗಿತ್ತು. ಇದಕ್ಕೋಸ್ಕರ ಅವರು ಬದುಕಿದ್ದಾಗಲೇ ಮಕ್ಕಳ ಹತ್ತಿರ, ಸಂಬಂಧಿಕರ ಹತ್ತಿರ ಹೇಳಿ ಯಾವುದೇ ಗಲಾಟೆ ಆಗ್ಬಾರ್ದು ಅಂತ ಮನದಟ್ಟು ಮಾಡಿದ್ದರಂತೆ. ಆದರೆ ವಿಧಿಯಾಟವೇ ಬೇರೆ ಇತ್ತು. ಅವರ ಈ ಕೊನೆಯ ಆಸೆ ಈಡೇರಲೇ ಇಲ್ಲ. ಯಾಕಂದ್ರೆ ಅವರ ಮಗ ಗೌತಮ್ ಹೇಳುವ ಪ್ರಕಾರ ಅಪ್ಪನ ಸಮಾಧಿಯಿರೋ ಆ ತೋಟದ ಜಾಗ ಈಗ ಸಂಪೂರ್ಣವಾಗಿ ಡೆವಲಪ್ ಆಗಿ ಅಪಾರ್ಟ್ಮೆಂಟ್ಗಳು ಎದ್ದು ನಿಂತಿವೆ. ಅಲ್ಲಿ ಅಂತ್ಯ ಸಂಸ್ಕಾರ ಮಾಡಲು ಜಾಗವೇ ಇಲ್ಲ. ಈ ಕಾರಣದಿಂದ ಅವರ ಅಂತ್ಯ ಸಂಸ್ಕಾರವನ್ನ ಅವರ ಹುಟ್ಟೂರಾದ ದಶಾವರದಲ್ಲಿ ಅವರ ತಾಯಿಯ ಸಮಾಧಿಯ ಪಕ್ಕದಲ್ಲಿ ಮಾಡಲಾಯಿತು. ಹಾಗಾದ್ರೆ ಈ ನೂರಾರು ಕೋಟಿ ಆಸ್ತಿ ಈಗ ಯಾರಿಗೆ ಸೇರುತ್ತೆ? ಸರೋಜಾ ದೇವಿಯವರು ತುಂಬಾ ದೂರದೃಷ್ಟಿ ಉಳ್ಳವರು. ಅವರು ಬದುಕಿದ್ದಾಗಲೇ ತಮ್ಮ ಆಸ್ತಿಯ ಬಗ್ಗೆ ಒಂದು ವಿಲ್ಲನ್ನ ಬರೆದಿಟ್ಟಿದ್ದಾರೆ. ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಅವರು ಆ ವಿಲ್ಲಿಗೆ ನಾನೇ ಸಾಕ್ಷಿಯಾಗಿ ಸಹಿ ಹಾಕಿದ್ದೇನೆ ಅಂತ ಹೇಳಿದ್ದಾರೆ. ಆ ವಿಲ್ ಪ್ರಕಾರ ಅವರ ಮಕ್ಕಳಾದ ಮಗಳು ಇಂದಿರಾ ಪರಮೇಶ್ವರಿ ಮತ್ತು ಮಗ ಗೌತಮ್ ರಾಮಚಂದ್ರ ಅವರಿಗೆ ಆಸ್ತಿ ಸೇರಲಿದೆ. ಅಷ್ಟೇ ಅಲ್ಲ, ಬಡವರಿಗೆ ಸಮಾಜ ಸೇವೆಗೂ ತಮ್ಮ ಆಸ್ತಿಯಲ್ಲಿ ಒಂದು ಭಾಗವನ್ನ ಅವರು ಮೀಸಲಿಟ್ಟಿದ್ದಾರೆ. ಒಟ್ಟಿನಲ್ಲಿ ಸರೋಜಾ ದೇವಿ ಅಂದ್ರೆ ಕೇವಲ ನಟಿಯಲ್ಲ, ಅವರು ಬುದ್ಧಿವಂತ ಹೂಡಿಕೆದಾರರು. ಗಳಿಸಿದ್ದನ್ನ ಸರಿಯಾದ ಜಾಗದಲ್ಲಿ ಹೂಡಿಕೆ ಮಾಡಿ ಚಿತ್ರರಂಗದ ಅತ್ಯಂತ ಶ್ರೀಮಂತ ನಟಿಯಾಗಿ ಬೆಳೆದ್ರು. ಇಂದು ಅವರು ನಮ್ಮ ಜೊತೆ ಇಲ್ಲದಿರಬಹುದು, ಆದ್ರೆ ಅವರ ನೆನಪು, ಅವರ ಸಿನಿಮಾಗಳು ಮತ್ತು ಅವರ ಜೀವನಗಾಥೆ ಸದಾ ನಮ್ಮ ಜೊತೆಗಿರುತ್ತೆ. ಸ್ನೇಹಿತರೆ, ಸರೋಜಾ ದೇವಿಯವರ ಯಾವ ಸಿನಿಮಾ ನಿಮಗೆ ತುಂಬಾ ಇಷ್ಟ? ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಈ ಮಹಾನಟಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಲು ಈ ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.